Hello friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಈ ಥರ ಹಾಕಿದ್ದೀನಿ. ಲೇಟಾಗಿ ಬೇರೆ ಎದ್ದುಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಎಂಟು ಗಂಟೆಗೆ ಎದ್ದಿದ್ದೀನಿ. ಟೈಮ್ ನೋಡಿ ಎಂಟೂವರೆ ಆಗೈತಿ. ಸ್ವಲ್ಪ ಹುಷಾರಿದ್ದಿಲ್ಲ ಫ್ರೆಂಡ್ಸು, ಹಂಗಾಗಿ ಎಂಟೂವರೆ ಎಂಟು ಗಂಟೆಗೆ ಎದ್ದೆ. ಹೊರಗಿನ ಕಸ ಎಲ್ಲ ಗುಡಿಸ್ಕೊಂಬರೋತ್ತಿಗೆ ಎಂಟು ಗಂಟೆ ಆಯಿತು. ಬನ್ನಿ, ಇನ್ನೂ ಒಳಗಿಂದ ಇನ್ನೂ ಏನೂ ಕೆಲಸನೇ ಆಗಿಲ್ಲ. ಇನ್ನು ಕಸ ಹೊಡಿಬೇಕು, ಗ್ಯಾಸ್ ಕಟ್ಟೆ ಒರೆಸ್ಬೇಕು. ನೋಡಿ, ನಿನ್ನೆ ಸುಸ್ತಾಗಿ ಹಂಗೆ ಮಕ್ಕೊಂಡೇ ಬಿಟ್ಟೆ. ಯಾಕೋ ಏನೋ ಏನು ಮಾಡೋಕ್ಕೂ ಮನಸ್ಸು ಬರಲಿಲ್ಲ. ಇಲ್ಲಿ ನೋಡಿ ಪಾತ್ರೆ ಬಿದ್ದಿದೆ ಇಷ್ಟು, ಇವಿಷ್ಟು ತೊಳ್ಕೊತೀನಿ. ಸ್ವಲ್ಪ ಇದಾವೆ, ಇವೆಲ್ಲ ತೊಳೆದಿಟ್ಟಿರಾವೆ, ಇವಿಷ್ಟಿದಾವೆ. ಸೊ ಇವೆಲ್ಲ ಮುಗಿಸ್ಕೊತೀನಿ. ಇವೆಲ್ಲ ಕೆಲಸ ಮುಗಿಸ್ಕೊಂಡು ಕಸ ಗುಡಿಸಿ ಟೀ ಮಾಡ್ಕೊಂಡು ಕುಡಿಯೋದಕ್ಕೆ ಒಂಬತ್ತುವರೆ ಆಗ್ತೈತಿ ನೋಡಿ. ಯಪ್ಪ, ಸಾಕಾಗೋಗೈತಿ. ಬನ್ನಿ, ಇವತ್ತಿಂದ ಡೇ ಹೇಗೆ ಹೋಗುತ್ತೆ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಂತೆ, ನೋಡ್ಕೊಂಬರೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಂದು ಕೆಲಸ ಆಯಿತು ಬೆಳಗಿದ್ದು. ನಾಷ್ಟ ಮಾಡೀನಿ ಮ್ಯಾಗಿ. ಇವತ್ತು ನಾಷ್ಟ ಮಾಡಿದೆ ಮ್ಯಾಗಿ, ಏನೂ ತಿಂದಿಲ್ಲ. ಸ್ನಾನ ಆಗಬೇಕು, ಸ್ನಾನ ಮ್ಯಾಗಿ ತಿಂದು ಸ್ನಾನ ಮಾಡಿ ಮ್ಯಾಗಿ ತಿನ್ನಬೇಕು. ಬನ್ನಿ ನೋಡಿ, ಮತ್ತೆ ಒಂದು ಹೂವು ಆಗೈತಿ. ಈಗ ತಂದು ಹಚ್ಚಿದಾಗಿದ್ದ ಒಂದು ಮೂರು ಹೂವು ಆಗಿದಾವೆ. ಮಸ್ತ್ ಕಾಣಿಸ್ತಾ ಇದೆ ನೋಡಿ ಅಲ್ವಾ? ಬನ್ನಿ, ಇಲ್ಲಿ ಒಂದು ಬರಕ್ಕೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ. ಎರಡು ಹೂವು ಆಗಿದಾವೆ, ಇಷ್ಟು ಹೂವಾಗಿದಾವೆ. ಇದೊಂದಿಷ್ಟು ತುಂಬ ಹಾಕ್ಸ್ಬೇಕು ಕಸನ. ಆಗ್ತಾ ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿ ಚಿಕ್ಕತತಿ ನೋಡಿ ಫ್ರೆಂಡ್ಸ್. ಹೌದಾ? ಇದೊಂದು ಸ್ವಲ್ಪ ತುಂಬ್ಕೊತಿದ್ರೆ ಅಂದ್ಕೊಂಡೆ, ತುಂಬ್ಕೊಂಡಿಲ್ಲ, ಅಸಹ್ಯ ಕಾಣಿಸತ್ತದ. ಅದೊಂದಿಷ್ಟು ಕ್ಲೀನ್ ಆಗ್ಬಿಡ್ತಂದ್ರೆ ಕ್ಲೀನ್ ಆಗ್ಬಿಡ್ತೈತಿ ಫ್ರೆಂಡ್ಸ್. ಅವ್ರು ತುಂಬ್ಕೊಳಕ್ಕೆ ತಯಾರಿಲ್ಲ, ಬಂದೇ ಇಲ್ಲ ನೋಡಿ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ತುಂಬಿಕೊಂಡ್ರೆ ಭಾಳ ಚಲೋ, ಏನು ಮಾಡೋಕ್ಕೆ ಬರೋದಿಲ್ಲ. ಬನ್ನಿ, ಮ್ಯಾಗಿ ಸುಡ್ತಾ ಇದೆ, ಈಗ ಮಾಡಿದ್ದೀನಿ ಜಸ್ಟ್. ಈಗ ನೋಡಬೇಕು, ಈಗ ಅಡುಗೆ ಏನಾದರೂ ಮಾಡಬೇಕು. ಟೈಮ್ ಬಂದೀಗ ಹನ್ನೊಂದು ಆಗಕ್ಕೆ ಬಂದತಿ ನೋಡಿ. ಲೇಟಾಗಿದ್ರೆ ಇದೇ ಹಣೆ ಬರನೇ ನೋಡಿ. ಹೋಗಲಿ ಬಿಡಿ, ಆದ್ರೆ ನಂದೇನಿರುತ್ತೆ ಅಲ್ವಾ, ಮಾಡ್ಕೊಂಡ್ರಾಯ್ತು ನಿಧಾನವಾಗಿ. ಇಷ್ಟ ಆಗಿದೆ. ಮೋಡನೇ ಮುಚ್ಕೊಂಡ್ಬಿಟ್ಟತಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಳು ತಿಂಡಿ ಪೋತಿ.
ಹೋಗ.
ಹಿಂಗ ಹಾಕ್ತೀನಿ ನೋಡಿ, ಎಡಿಟ ಮಾಡಂಗಿಲ್ಲ ನಾನು. ಹಾಂ
ಗೋಕುಲ ಗೋಕುಲ.
ಹಾಂ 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 ಊಟ ಮಾಡ್ಕೊಂಡು ಹೋಗಲ್ಲ, ಅನ್ನ ಸಾಂಬಾರು ಮಾಡ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಹೋಗ್ತಾ ಇದ್ದಾಳೆ
ಗುದ್ಬಿಡ್ತಾರ ನೋಡು, ಹೋಗತ್ತೆ ನೋಡಪ್ಪಾಜಿ.
ಹೋಗ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್.
ಸುಷ್ಮಾ ನೋಡ್ ಸುಷ್ಮಾ, ನಂಗ ಏನಿಲ್ಲ.
Bye.
ಅದು ಬೇರೆ bus stand, Gokul bus stand ನಾವು.
Good evening friends, ಎಲ್ಲರದ್ದು ಟೀ ಆಯ್ತು ಅನ್ಕೊತೀನಿ. ನಾನೀಗ ಟೀ ಇಟ್ಟಿದ್ದೀನಿ ನೋಡಿ, ನಮ್ಮ ಅಪ್ಪಾಜಿ ಟೀ ಮಾಡಿಕೊಟ್ಟಿದ್ದೀನಿ. ಟೀ ನಮ್ಮ ಅಪ್ಪಾಜಿ ನಗ್ತೈತಿ, ಏನಿದು ನಮ್ಮಮ್ಮ ಬರೇ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಾಳಲ್ಲ ವಿಡಿಯೋದಾಗ ಅಂತ ಅಲ್ಲಪ್ಪಾಜಿ? ಹಾಂ, ನಮ್ಮ ಅಪ್ಪಾಜಿಗೆ ಈಗ ಟೀ ಇಟ್ ಟೀ ಮಾಡಿಕೊಟ್ಟೆ ಫ್ರೆಂಡ್ಸ್. ಅವರು ಟೀ ಕುಡಿತಾ ಇದ್ದಾರೆ. ಅವ್ರಿಗೆ ಬ್ಲ್ಯಾಕ್ ಟೀ ಬೇಕು, ಸ್ವಲ್ಪ ಜಾಸ್ತಿ ಹಾಲು ಹಾಕೋಂಗಿಲ್ಲ ಅವರಿಗೆ. ನೈಂಟಿ ನೈನ್ ಪರ್ಸೆಂಟ್ ನೀರು, ಒನ್ ಪರ್ಸೆಂಟ್ ಮಾತ್ರ ಹಾಲೇನು, ಒಂದು ಪರ್ಸೆಂಟ್ ಹಾಲು ಜಾಸ್ತಿ ಆಯ್ತು ಅಂದ್ಕೊರಿ. ಈಗ ನಮಗೆ ಇಟ್ಕೊಂಡಿದ್ದೀನಿ ಟೀಗೆ, ನಮಗೆ ರೋಹಿತ್ ಅವ್ರಿಗೆ. ನಮ್ಮ ತಂಗಿ ಆವಾಗಲೇ ಹೋದ್ಲಲ್ವ ಫ್ರೆಂಡ್ಸ್. ಅವಳ ಫ್ರೆಂಡು ಶಿಗ್ಗಾವಲ್ಲಿದ್ದಾಳೆ ಮೇಘ ಅಂತ, ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರು ಇಬ್ಬರು. ಯಾವಾಗಲೂ ಆಕೆ ನಮ್ಮೂರಿಗೆ ಬಂದು ಬರೋದು ತಪ್ಪಿಸ್ತಾಳೆ ಹೊರ್ತು ಅಲ್ಲಿಗೆ ಮಾತ್ರ ಹೋಗೋದು ತಪ್ಸಂಗಿಲ್ಲ, ಅವರು ಸಹ ಬಿಡೋಂಗಿಲ್ಲ. ಅವರು ರೇಷ್ಮಾ ಆಂಟಿ, ಮೇಘನಾರ ಮಮ್ಮಿ ಹೆಸರು ರೇಷ್ಮಾ ಆಂಟಿ ಅಂತೇಳಿ. ಅವಳು ಅವು ನಮ್ಮ ತಂಗಿನೂ ಸಹ ಅವರು ಅವರು ಸ್ವಂತ ಮಗ್ಳಗತೆ ಟ್ರೀಟ್ ಮಾಡ್ತಾರೆ, ಬಿಟ್ಟಿರೋದಿಲ್ಲ ಫ್ರೆಂಡ್ಸ್. ಅವ್ರು ಎಲ್ಲೋದ್ರೂ ನಮ್ಮ ಸುಮ ಹತ್ರ ಇದ್ದಾಳಂದರೆ ಹೋಗಿ ಮೀಟ್ ಆಗಿ ಬರ್ತಾರೆ, ಅಷ್ಟು ಜೀವ ಮಾಡ್ತಾರೆ ಅವಳಿಗೆ. ಅವಳು ಅಲ್ಲಿಗೆ ಯಾವಾಗ ಸ ಬಂದ ಸತ್ಗೊಮ್ಮೆ ಅಲ್ಲಿಗೆ ಹೋಗಿ ಬರ್ ಬಂದೇ ತಿರ್ತಾಳೆ ಆಕಿ, ಮಿಸ್ ಅಂತೂ ಮಾಡೋಂಗಿಲ್ಲ. ಇವತ್ತು ಸಹ ಹೋಗಿದ್ದಾಳೆ ಅಲ್ಲಿಗೆ. ನಾಳೆ ಹೋಗ್ತಾಳೆ ಊರಿಗೆ. ನಮ್ಮ ಪಪ್ಪಾಜಿ ನಮ್ಮ ಅಪ್ಪಾಜಿನೂ ನಾಳೆ ಹೋಗ್ತಾರೆ ಊರಿಗೆ.
ಅವ್ರಿಗೆ ಹಾಗೆ ಕಂಟಿನ್ಯೂ ಜರ್ನಿ ಅಂದರೆ ಆಗೋದಿಲ್ಲ. ಸೊ ಹಂಗಾಗಿ ಇವತ್ತೇ ಹೋಗ್ತಿದ್ರು ಸಂಜೆಗೆ, ಬೇಡ ನಾಳೆ ಹೋಗ್ತೀನಿ ಅಂತ ನಾಳೆ ಹೊಂಟಿದ್ದಾರೆ. ನಮ್ಮ ಅಪ್ಪಾಜಿನ ನಾಳೆ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಈಗ ನೋಡಿ ಟೀಗಿಟ್ಟಿದ್ದೀನಿ, ಬರೀ ಏನಿಲ್ಲ. ಅವರು ಇವತ್ತು ನನಗೇನು ಹೇಳೇ ಬಂದಿಲ್ಲ, ಬರ್ತೀವಂತನೂ ಹೇಳಿಲ್ಲ, ಏನಿಲ್ಲ. ಅನ್ನ ಮಾಡಿದ್ದೆ, ಅನ್ನ ಮಾಡಿದ್ದೆ, ಸಾಂಬಾರು ಮಾಡಿದ್ದೆ. ಈಗ ರಾತ್ರಿ ಸ್ವಲ್ಪ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಮಾಡಿ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ. ಅನ್ನನೂ ಇನ್ನೂ ಸ್ವಲ್ಪ ಇದೆ, ನೋಡಬೇಕು, ಮಾಡಿದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಒಂದು ನಾಲ್ಕು ರೊಟ್ಟಿ ಮಾಡಿ ಒಂಥರ ಪಲ್ಯ ಮಾಡಿಬಿಟ್ರೆ ಊಟ ಮಾಡ್ತಾರೆ ಅಷ್ಟೇ. ಇವತ್ತು ನಂದು ಸಂಜೆ ಕೆಲಸ. ನೋಡಿ ಅಲ್ಲಿ ಯಾವ ರೀತಿ ಇದೆ ಅಂತ. ಯಾರೂ ಕ್ಯಾಮ್ರಕ್ಕೆ ಬರೋಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್, ಎಲ್ಲರೂ ನಾಚ್ಕೋತಾರೆ. ನೋಡಿ ವಾತಾವರಣ ಹೇಗಿದೆ, ಮಳೆ ಬಂದು ನಿಂತತಿ, ಹಾಗೆ ಸ್ವಲ್ಪ ನೆಲ ಒಣಗ್ತಾ ಇದೆ. ಸನ್ನಿಧಿ ಅಕ್ಕರ ಮನೆ ಹತ್ರ ಹೋಗ್ಬೇಕು, ಟೀ ಕುಡಿದ್ಬಿಟ್ಟು ಹೋಗ್ತೀನಿ ನಾನು ಸನ್ನಿಧಿ ಅಕ್ಕರ ಮನೆ ಕಡೆ. ನೋಡಿ ಇಲ್ಲಿದೆ ಇವತ್ತು ಸೊಪ್ಪು ತೊಗೊಂಡು ಸಾರು ಮಾಡಿದ್ದೆ, ಅಲ್ಲಿದೆ ಸೊಪ್ಪು ತೊಗೊಂಡು ಸಾರು ಮಾಡಿದ್ದೆ. ಸಾಂಬಾರು ಐತಿ, ಅನ್ನ ಸ್ವಲ್ಪ ಮಾಡಿ ಒಂದು ನಾಲ್ಕು ರೊಟ್ಟಿ ಮಾಡಿ ಒಂಥರ ಪಲ್ಯ ಮಾಡಿಬಿಟ್ರೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ತಿಂತಾರೆ. ತಿಂದ ಮೇಲೆ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿ ಪಾಚಿ ಮಾಡ್ತಾರೆ. ಕುಡ್ದಾ?
ಹಾಂ,
ಎಲ್ಲಿಗೆ ಹೋಗ್ತೀಯ ಅಪ್ಪಾಜಿ ಇವಾಗ?
ಪಾರ್ಕ್ನಾಗ.
ಹಾಂ, ಅಲ್ಲಿ ನಾಯಿ ಭಾಳ ಅದ, ಹುಷಾರು ನೋಡು.
ಪಾರ್ಕ್. ಹಾಂ.
ಬೀದಿ ನಾಯಿ ಭಾಳ ಇದಾವ, ಇದು ಆಗ್ಬಿಟ್ಟ, ಹೋಗು ಹುಷಾರಾಗಿ ಹೋಗು. ಏನ ಹುಷಾರು ಹೋಗಪ್ಪಾಜಿ. ನೋಡಿ ಈಗ ಟೀ ಇಟ್ಟಿದ್ದೀನಿ, ಬನ್ನಿ ಟೀ ಸೋಸ್ಕೊಂಡು ಕುಡಿಯುವ.